Good afternoon everyone. ಕಳೆದ ತರಗತಿಯಲ್ಲಿ ಹಲವಾರು ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಮಾಡಿದ್ದೇವೆ. ಈ ಪ್ರಶ್ನೆ ಪತ್ರಿಕೆ ನಿಮಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಡೆದಿರತಕ್ಕಂತಹ ಟಿ ಇ ಟಿ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಮೂವತ್ತು ಪ್ರಶ್ನೆಗಳನ್ನು ಒಳಗೊಂಡಿದೆ. ಸೊ ನಾವು ಈ ಪ್ರಶ್ನೆ ಪತ್ರಿಕೆಯನ್ನು ಅಭ್ಯಾಸ ಮಾಡೋಣ. ಸೊ ಉತ್ತರ ಇದರಲ್ಲೇ ಇರುವ ಕಾರಣಗಳಿಂದ ಜಾಸ್ತಿ ಎಕ್ಸ್ಪ್ಲನೇಷನ್ ಕೊಡೋದಕ್ಕೆ ಆಗೋದಿಲ್ಲ. ಸೊ ನೀವು ನೋಡ್ಕೋಬೋದು, ಡೈರೆಕ್ಟ್ಲಿ ಕ್ವಶನ್ ಆ್ಯಂಡ್ ಆನ್ಸರ್ ಮಾತ್ರ ನಾನು ಹೇಳ್ತಾ ಹೋಗ್ತೀನಿ. ಸೊ ನೀವು ಇದನ್ನು ವೀಡಿಯೋನ ಪುಷ್ ಮಾಡಿಕೊಂಡು ಸೊ ಇನ್ ಡೀಟೇಲ್ಸ್ ವಿವರಣೆಗಳನ್ನು ನೀವು ನೋಡ್ಕೋಬೋದು ವಿದ್ಯಾರ್ಥಿಗಳೇ. ಪ್ರಾರಂಭ ಮಾಡೋಣ. ಹಾಗೆಯೇ ಅನುವಂಶೀಯತೆಯ ಸಿದ್ಧಾಂತಕ್ಕೆ ಸಂಬಂಧಿಸಿದಂತೆ ಪ್ರಾಬಲ್ಯ ಮತ್ತು ಪ್ರತ್ಯೇಕೀಕರಣ ತತ್ವಗಳನ್ನು ನೀಡಿದವರು ಯಾರು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೆಂಡಲ್ ಆಗುತ್ತೆ. ಬಾಲ್ಯ ವ್ಯವಸ್ಥೆಯ ಬಾಲ್ಯ ವ್ಯವಸ್ಥೆಯಲ್ಲಿ ಬೆಳವಣಿಗೆ ಮತ್ತು ವಿಕಾಸ ದರ ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದಾಗುತ್ತೆ. ಪೂರ್ವ ಬಾಲ್ಯ ವ್ಯವಸ್ಥೆಯಲ್ಲಿ ವೇಗವಾಗಿದ್ದು ಉತ್ತರ ಬಾಲ್ಯ ವ್ಯವಸ್ಥೆಯಲ್ಲಿ ನಿಧಾನವಾಗುತ್ತದೆ. ಓಕೆ, ಮೂರನೇ ಪ್ರಶ್ನೆ ನೋಡೋಣ. ವಿಕಾಸಾತ್ಮಕ ಕಾರ್ಯಗಳಲ್ಲಿ ಸೂಕ್ತ ಲಿಂಗ ಪಾತ್ರಗಳ ಕಲಿಕೆ ಹಂತ ಅಂತ ಕೇಳಿದ್ದಾರೆ. ಆಪ್ಷನ್ ನೋಡೋದಾದರೆ ಪೂರ್ವ ಬಾಲ್ಯ ವ್ಯವಸ್ಥೆ ಇದೆ, ಉತ್ತರ ಬಾಲ್ಯ ವ್ಯವಸ್ಥೆ ಇದೆ, ಪೂರ್ವ ತಾರುಣ್ಯ ವ್ಯವಸ್ಥೆ ಇದೆ, ಉತ್ತರ ತಾರುಣ್ಯ ವ್ಯವಸ್ಥೆ ಇದೆ. ಇದಕ್ಕೆ ಸರಿಯಾದ ಉತ್ತರ ಬಂದು ಉತ್ತರ ಬಾಲ್ಯ ವ್ಯವಸ್ಥೆ ಆಗುತ್ತೆ. ಕೆಳಗಿನ ನಾಲ್ಕನೇ ಪ್ರಶ್ನೆ ನೋಡೋಣ. ಕೆಳಗಿನವುಗಳಲ್ಲಿ ಯಾವುದು ಜ್ಞಾನಾತ್ಮಕ ಬೆಳವಣಿಗೆ ಅಂಶವಲ್ಲ? ಇದಕ್ಕೆ ಆಪ್ಷನ್ ನಾಲ್ಕು ಸರಿಯಾದ ಉತ್ತರ, ದೇಹದಡ್ಡತೆಯ ಪ್ರಮಾಣದಲ್ಲಿ ಬದಲಾವಣೆ ಆಗುತ್ತೆ. ಓಕೆ, ಐದನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಜೀವನದ ಯಶಸ್ಸಿಗೆ ಪೂರಕವಾದ ಬುದ್ಧಿಶಕ್ತಿ ಸೂಚ್ಯಂಕ I Q ಮತ್ತು ಭಾವನಾತ್ಮಕ ಸೂಚ್ಯಂಕ ಇ ಕ್ಯೂಗಳಿಗಿರುವ ಸಂಬಂಧ ಅಂತ ಕೇಳಿದರೆ, ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದಾಗುತ್ತೆ. ಭಾವನಾತ್ಮಕ ಸೂಚ್ಯಂಕ ಇ ಕ್ಯೂ ಬುದ್ಧಿಶಕ್ತಿ ಸೂಚ್ಯಂಕ ಐ ಕ್ಯೂಗಿಂತ ಮಹತ್ವವಾದದ್ದು. ಸೊ ಇನ್ನು ವಿವರಣೆ ನೋಡೋದಾದರೆ ನೀವು ಇದನ್ನು ಇನ್ ಡೀಟೇಲಾಗಿ ನೋಡ್ಕೋಬೇಕಾಗತ್ತೆ. ಆರನೇ ಪ್ರಶ್ನೆ ನೋಡೋಣ. ಥಾರ್ನ್ಡೈಕ್ ಕಲಿಕೆಯ ನಿಯಮಗಳಲ್ಲಿ ಉಪಯೋಗ ಮತ್ತು ಅನುಪಯೋಗ ನಿಯಮ ಸಂಬಂಧಿಸಿರುವುದು ಯಾವುದಕ್ಕೆ ಅಂತ ಕೇಳಿದರೆ ವಿದ್ಯಾರ್ಥಿಗಳೇ, ಇದರಲ್ಲಿ ನಿಮಗೆ ಸರಿಯಾದ ಉತ್ತರ ಒಂದು ಸಿದ್ಧತಾ ನಿಯಮ ಕೇಳಿದರೆ, ಅಭ್ಯಾಸ ನಿಯಮ ಕೇಳಿದರೆ, ಪರಿಣಾಮ ನಿಯಮ ಕೇಳಿದರೆ, ಸಂಯೋಜನಾ ನಿಯಮ ಕೇಳಿದರೆ ಅಭ್ಯಾಸ ನಿಯಮ ಸರಿಯಾದ ಉತ್ತರ ಆಗುತ್ತೆ. ಏಳನೇ ಪ್ರಶ್ನೆ ನೋಡೋಣ. ಕ್ರಮಾನುಗತ ಬೋಧನೆಯು ಇದರ ಕೊಡುಗೆಯಾಗಿದೆ. ಸಾಂಪ್ರದಾಯಿಕ ಅನುಬಂಧನ ಕಲಿಕೆ, ಕ್ರಿಯಾಜನ್ಯ ಅನುಬಂಧನ ಕಲಿಕೆ, ಪರಿಣಾಮ ನಿಯಮ, ಸಂಯೋಜನಾ ನಿಯಮ. ಕ್ರಿಯಾಜನ್ಯ ಅನುಬಂಧನ ಕಲಿಕೆ ಆಗುತ್ತೆ ಉತ್ತರ. ಎಂಟನೇ ಪ್ರಶ್ನೆ ನೋಡೋಣ. ಪಾವ್ಲೋವ್ರವರ ಸಾಂಪ್ರದಾಯಿಕ ಅನುಬಂಧ ಕಲಿಕೆ ಸಿದ್ಧಾಂತಗಳ ಗಂಟೆ ಶಬ್ದವು ಸಹಜ ಉದ್ದೀಪನ, ಅನುಬಂಧಿತ ಉದ್ದೀಪನ, ಸಹಜ ಅನುಕ್ರಿಯೆ, ಅನುಬಂಧಿತ ಅನುಕ್ರಿಯೆ, ಅನುಬಂಧಿತ ಉದ್ದೀಪನ ಸರಿಯಾದ ಉತ್ತರ. ಇನ್ ಡೀಟೇಲ್ಸ್ ನೋಡಬೇಕಾದ್ರೆ ವಿವರಣೆ ನಿಮ್ಮ ಕೆಳಗಡೆ ಇದೆ. ಸೊ ನೀವು ವಿಡಿಯೋನ ಪುಷ್ ಮಾಡಿಕೊಂಡು ಅದನ್ನು ನೀವು ಓದ್ಕೋಬೇಕಾಗತ್ತೆ ವಿದ್ಯಾರ್ಥಿಗಳೇ. ಸಮಯದ ಅಭಾವ ಕಡಿಮೆ ಇರೋ ಕಾರಣಗಳಿಂದ ನಾನು ಡೈರೆಕ್ಟ್ಲಿ ಆಗಿ ಹೇಳ್ಕೊಂಡು ಹೋಗ್ತೀನಿ. ಎಂಟನೇ ಪ್ರಶ್ನೆ ಆಯಿತು. ಒಂಬತ್ತನೇ ಪ್ರಶ್ನೆ ನೋಡೋಣ. ಗಿಲ್ಫರ್ಡ್ ರವರ ಬುದ್ಧಿಶಕ್ತಿ ಮಾದರಿಯ ಮೂರು ಪ್ರಮುಖ ಆಯಾಮಗಳು ಯಾವುದು ಅಂತ ಕೇಳಿದರೆ, ಇದಕ್ಕೆ ಸರಿಯಾದ ಉತ್ತರ ವಿಷಯ ವಸ್ತುಗಳ ಕ್ರಿಯೆಗಳು ಮತ್ತು ಉತ್ಪನ್ನಗಳು ಉತ್ಪನ್ನಗಳು. ಓಕೆ, ಹತ್ತನೇ ಪ್ರಶ್ನೆ ನೋಡೋಣ. ರೇವನ್ಸ್ ಪ್ರೋಗ್ರೆಸಿವ್ ಮ್ಯಾಟ್ರಿಸಿಸ್ ಪರೀಕ್ಷೆಯು ಯಾವುದಕ್ಕೆ ಸಂಬಂಧಪಟ್ಟಿದೆ ಅಂತ ಕೇಳಿದರೆ, ರಿಪೀಟೆಡ್ ಕ್ವಶನ್ ಇದು, ಬುದ್ಧಿಶಕ್ತಿ ಪರೀಕ್ಷೆ ವಿದ್ಯಾರ್ಥಿಗಳು, ಇದನ್ನು ನೋಡ್ಕೋಬೇಕಾಗುತ್ತೆ ನೀವು ತುಂಬ. ಹನ್ನೊಂದನೇ ಪ್ರಶ್ನೆ ನೋಡೋಣ. ಸಿಗ್ಮಂಡ್ ಫ್ರಾಯ್ಡ್ ರವರು ಅಭಿವೃದ್ಧಿಪಡಿಸಿದ ವ್ಯಕ್ತಿತ್ವ ಸಿದ್ಧಾಂತ ಯಾವುದು ಅಂತ ಕೇಳಿದ್ದಾರೆ. ವೈಯಕ್ತಿಕ ಮನೋವಿಜ್ಞಾನ ಸಿದ್ಧಾಂತ, ವಿಶ್ಲೇಷಣಾತ್ಮಕ ಮನೋವಿಜ್ಞಾನ ಸಿದ್ಧಾಂತ, ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ, ಬುದ್ಧಿಶಕ್ತಿ ಪರೀಕ್ಷೆ. ಸರಿಯಾದ ಉತ್ತರ ಮನೋವಿಶ್ಲೇಷಣಾತ್ಮಕ ಸಿದ್ಧಾಂತ. ಇವರು ಆಸ್ಟ್ರಿಯಾ ದೇಶದವರು, ಗೊತ್ತಿರುತ್ತೆ ನಿಮಗೆ.
ಇಪ್ಪತ್ತನೇ ಪ್ರಶ್ನೆ ನೋಡೋಣ. ಸಾಮಾನ್ಯ ಮಕ್ಕಳ ಬುದ್ಧಿಶಕ್ತಿ ಸೂಚ್ಯಂಕ I Q ವ್ಯಾಪ್ತಿ ಅಂತ ಕೇಳಿದರೆ ಇದು ನಿಮಗೆ ಸರಿಯಾದ ಉತ್ತರ ತೊಂಬತ್ತರಿಂದ ನೂರ ಹತ್ತರ ನಡುವೆ ಅಂತ. ಓಕೆ, ಆಪ್ಷನ್ ನಾಲ್ಕಾಗುತ್ತೆ ವಿದ್ಯಾರ್ಥಿಗಳೇ. ಇಪ್ಪತ್ತೊಂದನೇ ಪ್ರಶ್ನೆ ನೋಡೋಣ. ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆಯಾಗಿದೆ? ಇಡಿಯಿಂದ ಬಿಡಿಯ ಕಡೆಗೆ. ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಒಳನೋಟ ಕಲಿಕೆಯು ಯಾವ ಬೋಧನಾ ಸೂತ್ರಕ್ಕೆ ಉತ್ತಮ ಉದಾಹರಣೆ? ಇಡಿಯಿಂದ ಬಿಡಿಯವರೆಗೆ, ಸರಳದಿಂದ ಸಂಕೀರ್ಣದವರೆಗೆ, ಸುಲಭದಿಂದ ಕಠಿಣದವರೆಗೆ, ಸುಲಭದಿಂದ ಕಠಿಣದೆಡೆಗೆ, ಮೂರ್ತದಿಂದ ಅಮೂರ್ತದ ಕಡೆಗೆ. ನೀವು ವಿವರಣೆ ನೋಡೋದಾದರೆ ಒಳನೋಟ ಕಲಿಕೆಯನ್ನು ಗೆಸ್ಟಾಲ್ಟ್ ಸಿದ್ಧಾಂತ ಪ್ರತಿಪಾದಿಸುತ್ತದೆ. ಈ ಸಿದ್ಧಾಂತದ ಪ್ರಕಾರ ಒಂದು ಸಮಸ್ಯೆಯನ್ನು ಇಡಿಯಾಗಿ ಗ್ರಹಿಸಿ ನಂತರ ತನ್ನ ಆಂತರಿಕ ಶಕ್ತಿ ಸಹಾಯದಿಂದ ಪ್ರತಿಯೊಂದಕ್ಕೂ ಸಂಬಂಧ ಕಲ್ಪಿಸಿ ಸಮಸ್ಯೆಯನ್ನು ಪರಿಹರಿಸುವುದಾಗಿದೆ. ಓಕೆ, ಗೆಸ್ಟಾಲ್ಟ್ ಸಿದ್ಧಾಂತ ಪ್ರಮುಖ ತತ್ವಗಳು ನೀವು ನೋಡ್ಕೋಬೋದು. ಪಾಠ ಯೋಜನೆ, ಬೋಧನಾ ಕ್ರಿಯೆ ಪೂರ್ವ ಹಂತ. ಪಾಠ ಯೋಜನೆಯು ಬೋಧನಾ ಕ್ರಿಯಾ ಪೂರ್ವ ಹಂತ ಆಗಿದೆ ಅಂತ ಕೇಳಿದರೆ, ಬೋಧನೆಯ ಅಂತರ್ಕ್ರಿಯಾ ಅಂತ ಕೇಳಿದರೆ, ಬೋಧನೆಯ ಕ್ರಿಯೆ ನಂತರದ ಹಂತ ಅಂತ ಕೇಳಿದರೆ, ಬೋಧನೆಯ ವರ್ಗೀಕರಣದ ಅಂತ ಕೇಳಿದರೆ ಸರಿಯಾದ ಉತ್ತರ ಬೋಧನೆ ಕ್ರಿಯೆ ಬೋಧನೆಯ ಕ್ರಿಯಾಪೂರ್ವ ಹಂತ. ಓಕೆ, ಇಪ್ಪತ್ತ್ಮೂರನೇ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ. ಪುನರ್ಬಲನ ಕೌಶಲ್ಯದಲ್ಲಿ ಚಪ್ಪಾಳೆ ಹೊಡೆಯುವುದು ಈ ಕೆಳಗಿನ ಯಾವ ಪುನರ್ಬಲದ ಉದಾಹರಣೆಯಾಗಿದೆ? ಧನಾತ್ಮಕ ಶಾಬ್ದಿಕ ಪುನರ್ಬಲನ, ಋಣಾತ್ಮಕ ಶಾಬ್ದಿಕ ಪುನರ್ಬಲನ, ಧನಾತ್ಮಕ ಶಾಬ್ದಿಕ ಪುನರ್ಬಲನ, ಋಣಾತ್ಮಕ ಶಾಬ್ದಿಕ ಪುನರ್ಬಲನ. ಸೊ ಸರಿಯಾದ ಉತ್ತರ ಧನಾತ್ಮಕ ಅಶಾಬ್ದಿಕ ಪುನರ್ಬಲನ. ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡೋಣ. ಪುನರ್ಕೇಂದ್ರೀಕರಣ ಮತ್ತು ಪುನರ್ನಿರ್ದೇಶನ ಈ ಕೆಳಗಿನ ಯಾವ ಕೌಶಲ್ಯದ ಘಟಕಾಂಶಗಳು? ಸೊ ನಿಮಗೆ ಸರಿಯಾದ ಉತ್ತರ ಆಪ್ಷನ್ ಎರಡಾಗುತ್ತೆ, ಶೋಧನಾತ್ಮಕ ಪ್ರಶ್ನೆಗಳನ್ನು ಕೇಳುವ ಕೌಶಲ್ಯ. ವ್ಯಕ್ತಿ ಇಪ್ಪತ್ತೈದನೇ ಪ್ರಶ್ನೆ ನೋಡೋಣ. ವ್ಯಕ್ತಿಯ ಬಾಹ್ಯ ವರ್ತನೆಯನ್ನು ಅಳೆಯಲು ಉಪಯೋಗಿಸುವ ಮೌಲ್ಯಮಾಪನ ತಂತ್ರ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ವೀಕ್ಷಣಾ ತಂತ್ರ, ಮೂರಾಗುತ್ತೆ. ಒಬ್ಬ ವ್ಯಕ್ತಿಯು ವ್ಯಕ್ತಿತ್ವ ವಿಕಸನದಲ್ಲಿ ಅನುವಂಶೀಯತೆ ಮತ್ತು ಪರಿಸರಕ್ಕೆ ಇರುವ ಸಂಬಂಧವನ್ನು ತೋರಿಸುವ ಸಮೀಕರಣ ಯಾವುದು ಅಂತ ಕೇಳಿದರೆ ಆ ಅನುವಂಶೀಯತೆ ಎಕ್ಸ್ ಪರಿಸರ ಅಂತ ಬರುತ್ತೆ. ನಾಲ್ಕನೇದು ಸರಿಯಾದ ಉತ್ತರ ವಿದ್ಯಾರ್ಥಿಗಳ. ಇಪ್ಪತ್ತೇಳನೇ ಪ್ರಶ್ನೆ ನೋಡೋಣ. ಒಬ್ಬ ವಿದ್ಯಾರ್ಥಿಯು ಸಾಧನೆಯನ್ನು ಅದೇ ತರಗತಿಯ ಇತರೆ ವಿದ್ಯಾರ್ಥಿಗಳ ಗುಂಪಿಗೆ ಹೋಲಿಸಿ ಅವನ ಸಾಮರ್ಥ್ಯವನ್ನು ನಿರ್ಧರಿಸುವ ಪರೀಕ್ಷೆ ಯಾವುದು? ಮಾನದಂಡ ಆಧಾರಿತ ಪರೀಕ್ಷೆ, ನೈದಾನಿಕ ಪರೀಕ್ಷೆ, ಪೂರ್ವಸೂಚ್ಯ ಪರೀಕ್ಷೆ, ಪ್ರಮಾಣಕ ಆಧಾರಿತ ಪರೀಕ್ಷೆ. ನಾಲ್ಕನೇ ಉತ್ತರ ಸರಿಯಾಗುತ್ತೆ, ಪ್ರಮಾಣಕ ಆಧಾರಿತ ಪರೀಕ್ಷೆ. ಇಪ್ಪತ್ತೆಂಟನೇ ನೋಡೋಣ. ವೈಗೋಟೋಸ್ಕಿಯವರ ಪ್ರಕಾರ ಈ ಕೆಳಗಿನ ಚಿತ್ರದಲ್ಲಿ ಯಾವ ಅಕ್ಷರವು ಸಮೀಪದ ಅಭಿವೃದ್ಧಿ ವಲಯವನ್ನು ಪ್ರತಿನಿಧಿಸುತ್ತದೆ? ಸರಿಯಾದ ಉತ್ತರ ಬಿ ಆಗುತ್ತೆ. ಇನ್ ಡೀಟೇಲ್ಸ್ ವಿವರಣೆ ನೀವು ನೋಡ್ಕೋಬೋದು.
ಇಪ್ಪತ್ತೊಂಬತ್ತು, ವಿದ್ಯಾರ್ಥಿಗಳು ಶಿಕ್ಷಕರು ನೀಡಿದ ಸಮಸ್ಯೆಯನ್ನು ಪರಿಹರಿಸುತ್ತಿದ್ದಾರೆ. ಹಾಗಾದರೆ ಅವರು ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸದ ಈ ಕೆಳಗಿನ ಯಾವ ಹಂತಕ್ಕೆ ಸೇರಿದ್ದಾರೆ? ಸಂವೇದನಾಗತಿ ಹಂತ, ಕಾರ್ಯಪೂರ್ವ ಹಂತ, ಮೂರ್ತ ಕಾರ್ಯಗಳ ಹಂತ, ಔಪಚಾರಿಕ ಕಾರ್ಯಗಳ ಹಂತ. ಸರಿಯಾದ ಉತ್ತರ ಔಪಚಾರಿಕ ಕಾರ್ಯಗಳ ಹಂತ ಆಗುತ್ತೆ. ಮೂವತ್ತ ಪ್ರಶ್ನೆ ನೋಡೋಣ ವಿದ್ಯಾರ್ಥಿಗಳೇ, ಬೆಳವಣಿಗೆ ಮತ್ತು ವಿಕಾಸಕ್ಕೆ ಸಂಬಂಧಿಸಿದಂತೆ ತಪ್ಪಾದ ಹೇಳಿಕೆಗಳು ಯಾವುದು ಅಂತ ಕೇಳಿದ್ದಾರೆ. ಬೆಳವಣಿಗೆಯು ವಿಕಾಸದ ಒಂದು ಭಾಗ, ಬಿ ಬಂದು ವಿಕಾಸವು ಬೆಳವಣಿಗೆಯ ಒಂದು ಭಾಗ, ಬೆಳವಣಿಗೆ ನಿರಂತರವಾದುದು ಆದರೆ ವಿಕಾಸ ನಿರಂತರವಾದುದಲ್ಲ, ಡಿ ಬೆಳವಣಿಗೆ ನಿರಂತರವಾದುದಲ್ಲ ಆದರೆ ವಿಕಾಸ ನಿರಂತರವಾದದ್ದು. ಸೊ ಸರಿಯಾದ ಉತ್ತರ ಬಿ ಮತ್ತು ಸಿ ಆಗುತ್ತೆ. ವಿಕಾಸವು ಬೆಳವಣಿಗೆಯ ಒಂದು ಭಾಗ, ಬೆಳವಣಿಗೆ ನಿರಂತರವಾದುದು ಆದರೆ ವಿಕಾಸ ನಿರಂತರವಾದುದಲ್ಲ. Okay, thank you. ಮುಂದಿನ ತರಗತಿಯಲ್ಲಿ ಮುಂದಿನ ಪ್ರಶ್ನೆ ಪತ್ರಿಕೆ.